Hello guys, welcome to my channel. Please ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಕ್ರಿಯೇಟ್ ಮಾಡಿ. ನೆಕ್ಸ್ಟ್ ಒಂದು ಬ್ಲ್ಯಾಕ್ ಎಫೆಕ್ಟ್ ಇದು ತಗೋತೀನಿ ಗಾಯ್ಸ್. ಈಗ ಒಂದು ಹೆಸರು ತಗೊಂಬ, ದರ್ಶನ್ ಅಂತ ತಗೋತೀನಿ. ದರ್ಶನ್ ಅಭಿಮಾನಿಗಳು ಬಕ್ಕುಲ. Thank you guys. Darshan zoom ಹಾಕಿದ್ದು, ಅದಕ್ಕೊಂದು ಇದು ರೆಡ್ ಕಲರ್ ತಳಗ, ಹಾಂ, ವೈಟ್ ಕಲರ್. ಓಕೆ, ಸ್ವಲ್ಪ 8 10 10 10 ಇಡಮ್ 10. ಓಕೆ ಮೇಡಮ್, ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳಿ. ಓಕೆ, ಅಲ್ಲಿ ಕ್ಯಾಪ್ಚರ್ ಆ್ಯಂಡ್ ಸೇವ್ ಇರುತ್ತೆ ಗೈಸ್, ಅದನ್ನು ಒತ್ತಿ. ನಿಮ್ಮ ಕ್ಯಾಪ್ಚರ್ ಕಿಂಗ್ ಮಾಸ್ಟರ್ ಕ್ಯಾಪ್ಚರ್ನಲ್ಲಿ ಸೇವ್ ಆಗಿರುತ್ತೆ, ಅದನ್ನು ಡಿಲೀಟ್ ಮಾಡಿ. ಮತ್ತು ಅಲ್ಲಿ ಕ್ಯಾಪ್ಚರ್ ಆ್ಯಂಡ್ ಸೇವ್ ಇರುತ್ತೆ, ಅಲ್ಲಿ ತೊಗೊಂಡು ಗಾಯ್ಸ್. ತೊಗೊಂಡು ಸ್ವಲ್ಪ ಅಗಲ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಬನ್ನಿ ಗಾಯ್ಸ್, ಅದು ನಾನೊಂದು ಎಫೆಕ್ಟ್ ಬಿಟ್ಟಿರ್ತೀನಿ ಗಾಯ್ಸ್ ಲಿಂಕ್ನಲ್ಲಿ, ನನ್ನ ಬಯೋನಲ್ಲಿ ಲಿಂಕ್ನಲ್ಲಿ, ಅದು ತೊಗೊಳ್ಳಿ ಗಾಯ್ಸ್, ನೀವು ನಿಮಗೆ ಯೂಸ್ ಆಗುತ್ತೆ ಗಾಯ್ಸ್. ಮತ್ತು ಇದನ್ನು ಕಾಣಿಸಲ್ಲ, ಸ್ವಲ್ಪ ಇದು ಮಾಡ್ಕೋತೀನಿ ಗಾಯ್ಸ್, ಸ್ವಲ್ಪ ನಾರ್ಮಲ್ ಕಾಣಿಸ. ಓ, ಅದು ಎಫೆಕ್ಟ್ ಇದು ಮಾಡ್ಕೊಳ್ತೀನಿ. ಅದು ತೆಗಿ ತೆಗಿ ತೆಗೆದು, ಹಾಂ, ಈಗ ಬಂತು ಹೊಡಿ. ಹಾಂ, ಏ ಬಸ್ ಬಿಡು ಬಿಡು, ಅದು ಕರೆಕ್ಟ್ ಸುದ್ದು ಮಾಡ್ಕೊತೀನಿ ತಡೀತೀನಿ. ಜೂಮ್ ಆಯ್ತು, ಇನ್ನೊಂದು ಸ್ವಲ್ಪ ತಡಿ. ಹಾಂ, ಆಗುತ್ತದೆ, ಇನ್ನೊಂದು ಸ್ವಲ್ಪ ಜೂಮ್, ಬಸ್ ಆಯ್ತು ಗಾಯ್ಸ್. ಇರ್ಸು ಫುಲ್ ಇರ್ಸು, ಎಸ್, ಸೆಂಡ್ ಟು ಬ್ಯಾಕ್ ಅಂತ ಹೊಡೀರಿ ಗಾಯ್ಸ್ ಅಲ್ಲಿ. ಮತ್ತು ಅದನ್ನು ದರ್ಶನ ಅಂತ ಎಫೆಕ್ಟ್ ಇದ್ದಿತ್ತು ತಗೋರಿ ಗಾಯ್ಸ್. ಅದನ್ನು ಕ್ರೋಮೋ ಕೀನ ಆನ್ ಮಾಡ್ಕೊಳ್ಳಿ ಗಾಯ್ಸ್. ಆಯ್ತು ನೋಡಿ ಗಾಯ್ಸ್, ನಿಮ್ಮ ಕೈ ಮುಂದೆ ಸ್ಟಾರ್ಟ್ ಆಗಲಿ ನೋಡಿ ಗಾಯ್ಸ್. ಇದನ್ನು ತೆಗೆದು ಸದಾ ಎಫೆಕ್ಟ್ ಬೇಕಲ್ಲ ಗಾಯ್ಸ್, ಕಲರ್ ಕಲರ್ ಅದಕ್ಕೂ ಒಂದು ಎಫೆಕ್ಟ್ ಇದೆ ಗಾಯ್ಸ್. ಅದನ್ನು ಬೈರ್ನಲ್ಲಿ ಹಾಕಿರ್ತೀನಿ guys. Send to back. Okay, ಇದನ್ನು ದರ್ಶನ ಅಂತ ಇದ್ದಿದ್ದು ಇದು ಗಾಯ್ಸ್, ಅದು ವೈಟ್ ಅಂತ ಇತ್ತು ನೋಡಿ ಗಾಯ್ಸ್, ಕಲರ್ ಎಫೆಕ್ಟ್ ವೈಟ್. ಹಾಂ, ಅದನ್ನು ತೊಗೊಂಡು ಕೇಳಿದ್ರೆ ಮ್ಯೂಟ್ ಪ್ಲೇ ಅಂತ ಹಾಕ್ಬೇಕು ಗಾಯ್ಸ್. ಬ್ಲೆಂಡಿಂಗ್ ಆಗಿರ್ತದೆ, ಬ್ಲೆಂಡಿಂಗ್ ಬ್ಲೆಂಡಿಂಗ್ ಮ್ಯೂಟ್ ಪ್ಲೇ ಅಂತ ಹಾಕ್ಬೇಕು. ನೋಡಿ ಗಾಯ್ಸ್, ನಿಮ್ಮ ಕಣ್ ಮುಂದೆ ಐತಿ, ಏನು ಫೇಕ್ ಎಲ್ಲ ಏನು ಇದಿಲ್ಲ.